Shreyas Patelರನ್ನ ಗೆಲ್ಲಿಸ್ಕೊಂಡು ಬನ್ನಿ, Shivalinge gowda ಅವರನ್ನ ಮಂತ್ರಿ ಮಾಡೋ ಜವಾಬ್ದಾರಿ ನನಗೆ ಬಿಡಿ ಅಂತ CM Siddaramaiah ಹೇಳಿದ್ದಾರೆ. ಇಂಥದೊಂದು ಗ್ಯಾರಂಟಿ ಕೊಟ್ಟಿರೋದು ಹಾಸನದಲ್ಲಿ. ಎಸ್ ಏಪ್ರಿಲ್ ಇಪ್ಪತ್ತೆರಡನೇ ತಾರೀಕು Congress ಪ್ರಚಾರ ಸಭೆಯಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, Shreyas Patel ಅವರನ್ನ ಹಾಸನ ಲೋಕಸಭಾ ಕ್ಷೇತ್ರದಿಂದ ಗೆಲ್ಲಿಸ್ಕೊಂಡು ಬನ್ನಿ, ಶಾಸಕ Shivalinge gowda ಅವರನ್ನ ಮಂತ್ರಿ ಮಾಡೋ ಜವಾಬ್ದಾರಿಯನ್ನ ನನಗೆ ಬಿಡಿ ಅಂತ ಹೇಳಿದ್ದಾರೆ. Shreyas Patel ಗೆಲುವಿಗೆ ಅರಸೀಕೆರೆಯಲ್ಲಿ ನಡೆಸಿದ ಬೃಹತ್ ರೋಡ್ ಶೋನಲ್ಲಿ CM Siddaramaiah ಈ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ದೇವೇಗೌಡರು ತಮ್ಮ ಕುಟುಂಬದ ರಾಜಕೀಯ ಹಿತಾಸಕ್ತಿಗಾಗಿ ಮೋದಿಯವರನ್ನ ಹಿಗ್ಗಾಮುಗ್ಗ ಹೊಗಳ್ತಾ ಇದ್ದಾರೆ. ಮೋದಿ ಪ್ರಧಾನಿ ಆದ್ರೆ ದೇಶ ಬಿಟ್ಟು ಹೋಗ್ತೀನಿ ಅಂತ ಹೇಳಿದ್ದ ದೇವೇಗೌಡರೇ ಈಗ ಮೋದಿಯವರು ರಾಜ್ಯದ ಜನತೆಯ ಕೈಗೆ ನೀಡಿದ ಖಾಲಿ ಚೊಂಬನ್ನ ಅಕ್ಷಯ ಪಾತ್ರೆ ಅಂತ ಹೊಗಳ್ತಿದ್ದಾರೆ ಅಂತ ವ್ಯಂಗ್ಯವಾಡಿದ್ರು. ಅಳಿಯ ಬೆಂಗಳೂರು ಗ್ರಾಮಾಂತರದಲ್ಲಿ, ಮಗ ಮಂಡ್ಯದಲ್ಲಿ, ಮೊಮ್ಮಗ ಹಾಸನದಲ್ಲಿ ಸ್ಪರ್ಧಿಸಿದ್ದಾರೆ. ಇವರಿಗೆ ತಮ್ಮ ಕುಟುಂಬದ ಆಚೆ ಅಭ್ಯರ್ಥಿಗಳೇ ಕಾಣ್ತಾ ಇಲ್ಲ. ಹೀಗಾಗಿ ಈ ಸಲ Prajwal Revanna ಅವರನ್ನ ಮನೆ ಕಳಿಸಿ Shreyas Patel ಅವರನ್ನ ಗೆಲ್ಲಿಸ್ಕೊಂಡು ಬನ್ನಿ ಅಂತ ಕರೆ ಕೊಟ್ಟಿದ್ದಾರೆ. ಇನ್ನು ರಾಜ್ಯದಲ್ಲಿ ಅತಿ ಹೆಚ್ಚು ಒಕ್ಕಲಿಗ ನಾಯಕರನ್ನ ರಾಜಕೀಯವಾಗಿ ಮುಗಿಸಿದ್ದು ದೇವೇಗೌಡ್ರೆ. ಅರಸೀಕೆರೆಯಲ್ಲಿ ಶಿವಲಿಂಗೇಗೌಡರು Congress ಸೇರಿ ಬಚಾವಾದ್ರು. ಶಿವಲಿಂಗೇಗೌಡರು ಕ್ಷೇತ್ರದ ಅಭಿವೃದ್ಧಿಗೆ ಕೇಳೋ ಎಲ್ಲಾ ಕೆಲಸಗಳಿಗೆ ಸಹಿ ಹಾಕೋದಕ್ಕೆ ನಾನು ರೆಡಿ ಇದ್ದೀನಿ. Shivalinge gowda ಅವರನ್ನ ಮಂತ್ರಿ ಮಾಡೋ ಜವಾಬ್ದಾರಿ ನನಗ್ ಬಿಡಿ, ಇದಕ್ಕಾಗಿ ನೀವು Shreyas Patel ರವರನ್ನ ಭರ್ಜರಿಯಾಗಿ ಬಹುಮತದಿಂದ ಗೆಲ್ಲಿಸ್ಕೊಂಡು ಬನ್ನಿ ಅಂತ ಕರೆ ಕೊಟ್ಟಿದ್ದಾರೆ.